ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ PL Patil, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು. ಪ್ರಣವ ಪ್ರಕೃತಿ ಸೌಖ್ಯನು. ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೀನಿ. ನಮ್ ಜೊತೆ ಸ್ಟುಡಿಯೋದಲ್ಲಿ ಈಗ ಧಾರವಾಡದ ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ಶ್ರೀ ಬಸವಾನಂದ ಸ್ವಾಮೀಜಿಯವರು ಆಧ್ಯಾತ್ಮಿಗಳು, ಪ್ರವಚನಕಾರರು, ಪ್ರಕೃತಿ ಚಿಕಿತ್ಸಕರು. ನಿಮ್ಮೆಲ್ಲರ ಸಂದೇಹಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸ್ತಾನೆ ಇರ್ತಾರೆ. ಕೇಳುಗರೆ, ಇವತ್ತು ಕೆಲವು ವಿಚಾರಗಳನ್ನ ಅವ್ರು ತಿಳಿಸ್ಬೇಕು ಅಂತಿದ್ದಾರೆ. ಅಂದ್ರೆ ನೀವು ಸಾಕಷ್ಟು ಜನ ಪ್ರತಿಕ್ರಿಯೆಗಳನ್ನ ನೀಡ್ತಾ ಇದ್ದೀರಿ. ವಿಜ್ಞಾನಿಗಳು ಪತ್ರಗಳನ್ನ ಬರೀತಾ ಇದ್ದಾರೆ, ಸಾಹಿತಿಗಳು ಪತ್ರವನ್ನ ಬರೀತಾ ಇದ್ದಾರೆ, ಶಿಕ್ಷಕರು ಪತ್ರಗಳನ್ನ ಬರೀತಾ ಇದ್ದಾರೆ, ಜೊತೆಗೆ ಸಣ್ಣ ಮಕ್ಕಳು ಕೂಡ ಉತ್ತರಗಳನ್ನ ಬರೆದು ಕಳಿಸಿದ್ದು ಉಂಟು. ಅದು ಎಲ್ಲಿಂದ ಅಂದ್ರೆ ಮಂಡ್ಯದಿಂದ ಹಿಡಿದು ಬೀದರ್ ತನಕ, ಮಹಾರಾಷ್ಟ್ರ, ಕೊಲ್ಲಾಪುರ್, ಆಂಧ್ರದಿಂದ ಕೂಡ ಪತ್ರಗಳು ಬಂದಿದಾವೆ ಈ ಕಾರ್ಯಕ್ರಮಕ್ಕೆ. ತುಂಬಾ ಸಂತೋಷ ಆಗ್ತಾ ಇದೆ ಈ ಕಾರ್ಯಕ್ರಮದ ಬಗ್ಗೆ ನಮಗೂ ಕೂಡ. ಇಷ್ಟೊಂದು ನೀವು ಸ್ಪಂದಿಸ್ತಾ ಇರೋದು ನಮಗೆ ತುಂಬಾ ಖುಷಿಯನ್ನ ಕೊಟ್ಟಿದೆ ಕೇಳುಗರೆ. ಇವತ್ತು ನಾವು ಕೆಲವೊಂದು ವಿಷಯಗಳನ್ನ, ಅಂದ್ರೆ ಈ ಪ್ರತಿಕ್ರಿಯೆಗಳು ಹೇಗ್ ಬರ್ತಾ ಇದಾವೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಮೊದ್ಲಿಗೆ ಮಾತನಾಡೋಣ. ಸ್ವಾಮೀಜಿ, ಏನಂತೀರಾ?
ಎಲ್ರಿಗೂ ನಮಸ್ಕಾರ ಬಂಧುಗಳೇ. 5 ಸಂಚಿಕೆಯ ನಿಮ್ಮ ಪ್ರತಿಕ್ರಿಯೆಯನ್ನು ನೋಡಿ ನನ್ನ ಮನಸ್ಸು ತುಂಬಾ ಹೋಗ್ಬಿಟ್ಟಿದೆ, ತುಂಬಾ ಸಂತೋಷ ಆಗಿದೆ. ನಿಮ್ಮೊಂದಿಗೆ ಕೆಲವು ಮಾತುಗಳ ಆಡ್ಬೇಕು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಈ ಸಂಚಿಕೆಯ ಪ್ರಾರಂಭದ ಭಾಗದಲ್ಲಿ ಅದಕ್ಕೋಸ್ಕರನೇ ಸಮಯವನ್ನು ಇಟ್ಕೊಂಡಿದೀವಿ. ಬಂಧುಗಳೇ, ನೀವು ಪತ್ರ ಬರೆಯೋರು ಮತ್ತು ವಾಟ್ಸಪ್ ಮಾಡೋರು, ಕೆಲವರು ಎರಡನ್ನೂ ಮಾಡ್ತಾ ಇದ್ದೀರಾ. ಅದನ್ನ ಮಾಡಬೇಡಿ, ಯಾವ್ದಾದ್ರು ಒಂದು ಮಾಡಿ.
ಅಂದ್ರೆ ಇನ್ಲ್ಯಾಂಡ್ ಅಲ್ಲೂ ಪತ್ರವನ್ನು ಬರೀತಾ ಇದ್ದಾರೆ, ಪೋಸ್ಟ್ ಕಾರ್ಡ್ ನಲ್ಲೂ ಬರೀತಾ ಇದ್ದಾರೆ, ವಾಟ್ಸ್ಆಪ್ ಅಲ್ಲೂ ಹಾಕ್ತಾ ಇದ್ದಾರೆ.
ಅದಕ್ಕೋಸ್ಕರ ಒಂದು ಪೋಸ್ಟ್ ಕಾರ್ಡ್ ಅಲ್ಲಿ ಬರೀರಿ, ಅಥವಾ ವಾಟ್ಸಪ್ ಸಂದೇಶ ಕಳ್ಸೋದು ಸುಲಭ ಇವಾಗ, ಅದನ್ನ ಕಳಿಸ್ಕೊಡಿ.
ಹ್ಮ್ ಹ್ಮ್
ಆಮೇಲೆ ಕೆಲವರಿಗೆ ಸ್ವಲ್ಪ ಬೇಗುದಿ ಇರುತ್ತೆ, ನಮ್ದು ನೋಡಿದಾರೋ ಇಲ್ವೋ, ನೋಡಿದಾರೋ ಇಲ್ವೋ.
ಇಲ್ಲ, ಎಲ್ರದ್ದು ನಾವು ನೋಡೇ ನೋಡ್ತೀವಿ.
ಹೌದು.
ನಿಮ್ಮ ಪ್ರತಿಯೊಂದು ಸಂದೇಶವನ್ನ ನಾನು ಗಮನಿಸಿ ಮತ್ತು ಅದೃಷ್ಟವಂತರನ್ನ ಆಯ್ಕೆ ಮಾಡ್ತೀವಿ. ಇದರಲ್ಲಿ ಸಾಮಾನ್ಯ ಪ್ರಶ್ನೆಗಳು ಸರಳವಾಗೇ ಇರ್ತದೆ.
ಹೌದು.
ಒಂದು ಸಂಚಿಕೆಗೆ ಒಂದ್ 30ರಿಂದ 40, 50 ಪತ್ರಗಳು ಬರುತ್ತೆ. ಆಮೇಲಿಂದ ಒಂದು 70, 80 ವಾಟ್ಸಪ್ ಸಂದೇಶಗಳು ಬರುತ್ತೆ. ಅದರಲ್ಲಿ 3 ಜನ ಮಾತ್ರ ಆಯ್ಕೆ ಮಾಡ್ಬೇಕಾಗತ್ತೆ.
ಒಬ್ಬರನ್ನೆಲ್ಲ ನಾವು ಈ ಕಾರ್ಯಕ್ರಮದಲ್ಲಿ ಮೂರ್ ಮೂರ್ ಜನರನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ.
ಆಯ್ಕೆ ಮಾಡ್ತೀವಿ. ಆಮೇಲೆ ನಮಗೆ ಏನ್ ಸಂಕಟ ಆಗ್ತಾ ಇದೆ ಅಂದ್ರೆ ಮೇಡಮ್, 9 ವರ್ಷದ ವಿದ್ಯಾರ್ಥಿಗಳಿಂದ ಹಿಡ್ಕೊಂಡು 90 ವರ್ಷದ ಅಜ್ಜರವರೆಗೆ ಎಲ್ಲರೂ ಕಳಿಸ್ತಾ ಇದ್ದಾರೆ.
ಓ ಓಹೋ ಹೋ ಹೋ, ತುಂಬಾ ಸಂತೋಷ.
ಸಾಮಾನ್ಯ ರೈತರಿಂದ ಹಿಡ್ಕೊಂಡು ವಿಜ್ಞಾನಿಗಳವರೆಗೆ ಕಳಿಸ್ತಿದ್ದಾರೆ.
ಅಂದ್ರೆ ಈ ಕಾರ್ಯಕ್ರಮನೇ ಅಂಥದ್ದು ಸ್ವಾಮೀಜಿ. ಪ್ರತಿಯೊಬ್ಬ ಮನುಷ್ಯನಿಗೂ ದೈವತ್ವದ ದಾರಿಯನ್ನ ಹೇಳಿಕೊಡುವಂತ, ಮಾರ್ಗದರ್ಶನವನ್ನ ನೀಡುವಂತ ಕಾರ್ಯಕ್ರಮ ಇದು.
70 ವರ್ಷದ ಮೇಲೆ ಇರ್ತಕ್ಕಂಥವ್ರು ಅಂಥವ್ರು ಕೂಡ ಇದಕ್ಕೆ ವಿದ್ಯಾರ್ಥಿಗಳ ತರ ಸ್ಪಂದಿಸ್ತಾ ಇದ್ದಾರೆ.
ನೋಡ್ರಿ.
ಆದ್ರಿಂದ ನಿಮ್ಮ ಪ್ರತಿಕ್ರಿಯೆಗೆ ಧನ್ಯವಾದಗಳು. ಮತ್ತೆ ತುಂಬಾ ಜನ ಇಂಥ ಕಾರ್ಯಕ್ರಮ ಬೇಕಾಗಿತ್ತು ಅಂತ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ.
ಓಹೋ.
ಇಂಥ ಕಾರ್ಯಕ್ರಮ ತುಂಬಾ ಅಗತ್ಯ ಇತ್ತು, ಅದನ್ನ ಮಾಡ್ತಾ ಇದ್ದೀರಾ, ಇದನ್ನ ಮುಂದುವರಿಸಿ ಅನ್ನುವಂತಹ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಬಹುಮಾನ ಯಾವಾಗ ಕೊಡ್ತೀರಾ ಅನ್ನುವಂತ ಒಂದು ಕುತೂಹಲ ನಿಮ್ಗೂ ಇರುತ್ತೆ. ಆದ್ರೆ ನಾವು ಒಂದು ವಿಚಾರ ಇಟ್ಕೊಂಡಿದೀವಿ, ನೀವು ಬಹುಮಾನ ತಗೊಳ್ಳೋದ್ರ ಜೊತೆಗೆ ನಮ್ಮ ಶ್ರೀ ಗುರು ಬಸವ ಮಹಾಮನೆಗೆ ಭೇಟಿ ಕೊಡೋ ಹಾಗೆ ಮಾಡ್ಬೇಕು ಅನ್ನುವಂತ ಉದ್ದೇಶ ಇದೆ.
ಹ್ಮ್. ಓಹೋ.
ಹಾಗಾಗಿ ಜುಲೈ 12ನೇ ತಾರೀಕು 25 ಸಂಚಿಕೆ ಆದ್ಮೇಲೆ ಅದೃಷ್ಟವಂತ 75 ಜನರನ್ನ ಕರೆದು ಆ ತರ ಒಂದು ಕಾರ್ಯಕ್ರಮವನ್ನ ಹಾಕೊಂಡಿದೀವಿ.
ಹ್ಮ್.
ಮಧ್ಯಾಹ್ನ 3 ಗಂಟೆಗೆ ಆ ಕಾರ್ಯಕ್ರಮ ಇಟ್ಕೊಳ್ಳೋಣ. ಅವತ್ತು ಇನ್ನೊಂದು ವಿಶೇಷ ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಮಾಡ್ತೀವಿ. ಪ್ರತಿ ತಿಂಗಳು ನಾವು ಬೆಳದಿಂಗಳ ಪಾದಯಾತ್ರೆ ಅಂತ ಮಾಡ್ತೀವಿ ಮೇಡಮ್.
ಓಹೋ.
ಇದು ಕೂಡ ದೈವತ್ವದ ಕಡೆ ಕರ್ಕೊಂಡು ಹೋಗೋದಕ್ಕೆ ಸಹಾಯ ಮಾಡ್ತಕ್ಕಂಥದ್ದು.
ಹಾ. ಹ್ಮ್.
ಆವಾಗ ನೀವು ಯಾರ ಕಾರ್ಯಕ್ರಮಕ್ಕೆ ಬಂದಿರ್ತೀರೋ ಆವತ್ತು ನಮ್ಮಲ್ಲೇ ಉಳ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ ಆಶ್ರಮದಲ್ಲಿ. ಅವತ್ತು ಪಾದಯಾತ್ರೆಗೂ ಕೂಡ ಭಾಗವಹಿಸಬಹುದು. 17 ಕಿಲೋಮೀಟರ್ ಪಾದಯಾತ್ರೆ ಇರುತ್ತೆ.
ಓಹೋ.
ಜಾಗರಣೆ ರಾತ್ರಿ ಎಲ್ಲ 8.5 ಕಿಲೋಮೀಟರ್ ಹೋಗೋದು, 8.5 ಕಿಲೋಮೀಟರ್ ಬರೋದು. ನಿಮ್ಗೆಲ್ಲ ಊಟ ವಸತಿ ವ್ಯವಸ್ಥೆ ಮಾಡ್ತೀವಿ. ಆ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ನೀವು ಆನಂದ ಪಡ್ಬೋದು. ಮರುದಿವಸ ಭಾನುವಾರ ಇರುತ್ತೆ, ಆದ್ರಿಂದ ನೀವು ವಿಶ್ರಾಂತಿ ಪಡೆದು ನಿಮ್ಮ ಊರಿಗೆ ಹೋಗ್ಬೋದು. ಆ ರೀತಿ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಳ್ತಾ ಇದೀವಿ.
ಹ್ಮ್.
ಒಟ್ಟಾರೆ ನಮ್ಮ ನಿಮ್ಮ ಸಂಪರ್ಕ ನಿರಂತರವಾಗಿರ್ಲಿ. ಜೊತೆಗೆ ಈ ಮಾನವ ಜನ್ಮವನ್ನ ಸಾರ್ಥಕಪಡಿಸುವಂತಹ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸಾಗಿದೆ. ಅದಕ್ಕೋಸ್ಕರನೇ ತುಂಬಾ ಎಚ್ಚರಿಕೆಯಿಂದ ನಾವು ಗಮನ ಕೊಡ್ತಾ ಇದ್ದೀವಿ. ಮತ್ತು ಯಾರು ಬೇಜಾರ್ ಮಾಡ್ಕೊಳ್ಳೋದು ಬೇಡ, ಯಾಕಂದ್ರೆ ಒಂದು 100 ಸಂಚಿಕೆಗಳನ್ನ ಮಾಡ್ಬೇಕು ಅಂದ್ಕೊಂಡಿದೀವಿ. ಆದ್ರಿಂದ ನಿಮಗೆ ಬಹುಮಾನ ಬಂದೇ ಬರ್ತದೆ.
ಹೌದು.
ಒಂದ್ ವೇಳೆ ಬಹುಮಾನ ಬರ್ದಿದ್ದವರು ಕೂಡ ಕಾರ್ಯಕ್ರಮಕ್ಕೆ ಬರಬಹುದು.
ಹ್ಮ್. ನಿಜ.
ಬಹುಮಾನ ಬರ್ದಿದ್ದವರು ಅವತ್ತು 12ನೇ ತಾರೀಕು ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬಹುದು. ಯಾವುದೇ ನಿರ್ಬಂಧ ಇರೋದಿಲ್ಲ. ಆದ್ರಿಂದ ನೀವು ಕುತೂಹಲದಿಂದ ಕಾಯ್ತಾ ಇರಿ. ಆ ಚಿಂತನೆಯಲ್ಲಿ ಇದ್ರೆ ಮನಸ್ಸು ಎಷ್ಟೋ ಸಂತೋಷಿತವಾಗಿರುತ್ತೆ. ಆಮೇಲೆ ಇನ್ನೊಂದು ವಿಶೇಷ ಸುದ್ದಿಯನ್ನು ಹೇಳ್ಬೇಕು ನಿಮಗೆ. ಹರಿಹರದಿಂದ ಒಬ್ರು ಒಂದು ಮನೇಲಿ 4 ಜನ ಪತ್ರ ಬರೆದ್ಬಿಟ್ಟಿದ್ದಾರೆ.
ಓಹೋ, ಎಲ್ಲರೂ ಕೂತು ಕಾರ್ಯಕ್ರಮ ಕೇಳ್ತಾರೆ ಅಂತ. ಹ್ಮ್ ಹ್ಮ್.
ಕೇಳ್ತೀರಿ, ತುಂಬಾ ಸಂತೋಷ ಆಯ್ತು.
ಹೌದು.
ಅವರಿಗೆ ನಾನು ಫೋನ್ ಮಾಡಿ ಮಾತಾಡಿದೆ, ತುಂಬಾ ಚೆನ್ನಾಗಿ ಬರ್ತಿದ್ದೀರಾ, ಬೇರೆ ಬೇರೆ ಪತ್ರ ಬರ್ದಿದ್ದಾರೆ ಸಣ್ಣ ಮಕ್ಳು ಕೂಡ.
ಓಹೋ. ಹ್ಮ್
ಇದು ನಮಗೆ ಅತ್ಯಂತ ಸಂತೋಷವನ್ನ ನೀಡ್ತಕ್ಕಂಥ ಸಂಗತಿಗಳು.
ಜೊತೆಗೆ ಇನ್ನೂ ಒಂದು ಮಾತು ಹೇಳ್ಬೋದು ಸ್ವಾಮೀಜಿ, ಈ ಕಾರ್ಯಕ್ರಮದ ಬಗ್ಗೆ ಪ್ರಶ್ನೆಗಳಿದ್ರೆ ಅವರು ಕೂಡ ನಿಮಗೆ ಪತ್ರ ಬರೆದು ಕೇಳಲಿ ಅಂತ.
ಖಂಡಿತ ನಿಮ್ಮ ಪ್ರಶ್ನೆಗಳನ್ನ, ಯಾಕಂದ್ರೆ ಇವತ್ತು ಮಾನವತ್ವದಲ್ಲಿ ಆಗತಕ್ಕಂತ ತಪ್ಪುಗಳನ್ನ ತಿದ್ಕೊಂಡು ದೈವತ್ವದ ಕಡೆಗೆ ನಾವು ಪ್ರಯಾಣ ಮಾಡ್ಬೇಕಾಗಿದೆ.
ಹೌದು.
ಆದ್ರಿಂದ ನಿಮ್ಗೆ ಏನೇ ಪ್ರಶ್ನೆಗಳು ಕೇಳ್ಬೇಕು ಅನ್ಸಿದ್ರು ಕೂಡ, ಆಮೇಲೆ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ಹೇಳ್ಬೇಕು ಅಂತ ಇದ್ರೆ ನಿಮ್ಮೊಂದಿಗೆ ಅಂತ ಕಾರ್ಯಕ್ರಮ ಇರುತ್ತೆ ಧಾರವಾಡ ಆಕಾಶವಾಣಿಯಲ್ಲಿ ಪ್ರತಿ ಬುಧವಾರ ಇರುತ್ತೆ.
ಹೌದು. ಆಕಾಶವಾಣಿ.
ಆ ಕಾರ್ಯಕ್ರಮಕ್ಕೂ ತಾವು ತಿಳಿಸಬಹುದು. ಆಮೇಲೆ ನಮಗೂ ಕೂಡ ಶ್ರೀ ಗುರು ಬಸವ ಮಹಾಮನೆಯ ಪೋಸ್ಟ್ ಬಾಕ್ಸ್ ನಂಬರ್ 1, ಅದಕ್ಕೂ ಕೂಡ ನೀವು ಪತ್ರವನ್ನು ಬರೆದು ಪ್ರಶ್ನೆಗಳನ್ನು ಕೇಳಬಹುದು, ಅಭಿಪ್ರಾಯವನ್ನ ಹಂಚ್ಕೊಳ್ಬಹುದು.
ಕೇಳಿಗುರೆ, ಇಷ್ಟೊತ್ತು ನಿಸರ್ಗ ಜ್ಞಾನಾಮೃತ ಕಾರ್ಯಕ್ರಮದ ಇದುವರೆಗೆ ಆಗಿರುವ ಸಂಚಿಕೆಗಳ ಬಗ್ಗೆ ಪ್ರತಿಕ್ರಿಯೆ ಹೆಂಗಿದೆ ಕೇಳುಗರದು ಅನ್ನೋದ್ರ ಕುರಿತಂಗ ಸ್ವಾಮೀಜಿಯವರು ಮಾತನಾಡಿದ್ರು. ಅದೇ ಹೇಳ್ತಾ ಇದ್ವಿ, ಲೋಭ ಇರ್ಬೇಕು, ಯಾವ್ದಕ್ಕಿರ್ಬೇಕು, ಎಷ್ಟರ ಮಟ್ಟಿಗಿರ್ಬೇಕು ಅಂತ ಹೇಳಿ ಸ್ವಾಮೀಜಿಯವರು ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರು. ಸೊ ಅದೇ ವಿಷಯವನ್ನ ಇವತ್ತು ಮುಂದುವರಿಸ್ತಾ ಇದ್ದೇವೆ. ಸ್ವಾಮೀಜಿ ಏನಂತೀರಾ?
ಈ ಲೋಭ ಅನ್ನುವಂಥದ್ದು ಈಗ ಎಲ್ರಿಗೂ ಗೊತ್ತಿರೋ ಹಾಗೆ ಅತಿ ಸಂಗ್ರಹದಿಂದ ಹುಟ್ಟತಕ್ಕಂಥದ್ದು ಅಥವಾ ಆಲಸ್ಯದಿಂದ ಹುಟ್ಟತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಕಳೆದ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ, ಲೋಭದಲ್ಲೂ ಕೂಡ ಮೂರು ಪ್ರಕಾರ ಇದೆ: ತನುಲೋಭ, ಮನಲೋಭ, ಧನಲೋಭ.
ಹ್ಮ್
ತನು ಮನ ಧನದಲ್ಲಿ ಲೋಭ ಮಾಡೋದು. ಈ ಲೋಭವನ್ನ ನಿವಾರಿಸ್ಕೊಳ್ಳೋದಕ್ಕೆ ಒಂದು ವಿರುದ್ಧ ಗುಣ ಇದೆ, ಅದ್ರ ಬಗ್ಗೆನೂ ನಮ್ಮ ಶ್ರೋತೃಗಳು ತಿಳ್ಕೋಬೇಕು. ಲೋಭಕ್ಕೆ ಪ್ರಕೃತಿ ನಿಯಮ ಏನಪ್ಪಾ ಅಂತಂದ್ರೆ, ನೀವು ಕೆಟ್ಟದನ್ನ ತೊಡೆದಾಕ್ತೀರಾ, ಕಸ ತೆಗೆದ್ ಬಿಡ್ತೀರಾ. ಕಸ ತೆಗೆದ್ಮೇಲೆ ಆ ಜಾಗ ಖಾಲಿ ಬಿಡಬಾರ್ದು. ಜಾಗ ಖಾಲಿ ಬಿಟ್ರೆ ಮತ್ತೆ ಕಸ ಬಂದು ತುಂಬಿಕೊಳ್ಳುತ್ತೆ. ಅಲ್ಲಿ ನೀವೇನಾದ್ರೂ ಒಂದು ಗಿಡ ಹಾಕ್ಬಿಡ್ಬೇಕು. ಹಾಗೆ ಈ ಲೋಭವನ್ನ ಔದಾರ್ಯವನ್ನಾಗಿ ಪರಿವರ್ತಿಸ್ಬೇಕು. ಲೋಭ ಅನ್ನುವಂಥದ್ದು ಬಂಧನಕಾರಿ ಆದ್ರೆ ಔದಾರ್ಯ ನಮ್ಮನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು.
ಹೌದು.
ಲೋಭಕ್ಕೆ ವಿರುದ್ಧ ಗುಣ. ಅಥವಾ ಲೋಭ ಅನ್ನುವಂಥದ್ದು ಎಲೆ ಅಂತ ಇಟ್ಕೊಂಡ್ರೆ, ಮೊಳಕೆ ಅಂತ ಇಟ್ಕೊಂಡ್ರೆ, ಹುಟ್ಟು ಗುಣ ಅಂತ ಇಟ್ಕೊಂಡ್ರೆ, ಔದಾರ್ಯ ಅನ್ನುವಂಥದ್ದು ಹಣ್ಣು, ಅಂದ್ರೆ ದೈವಿ ಗುಣ ಅದು.
ದೈವಿ ಗುಣ.
ಹಿಂಗೆ ಕಾಮ ಮತ್ತು ಕ್ರೋಧದ ಬಗ್ಗೆ ಮಾತಾಡಿದೀವಲ್ಲ, ಅವಕ್ಕೂ ಅದೇ ತರ ಇರ್ತದೆ.
ಹ್ಮ್
ಕಾಮ ಅನ್ನುವಂಥದ್ದು ಹುಟ್ಟು ಗುಣ ಅಂದ್ರೆ, ಭಕ್ತಿ ಅನ್ನುವಂಥದ್ದು ಅದಕ್ಕೆ ವಿರುದ್ಧವಾದಂಥದ್ದು.
ಹ್ಮ್
ಅಂದ್ರೆ ಅದು ಕಾಮವೇ ಪ್ರೇಮವಾಗಿ, ಪ್ರೇಮವೇ ಭಕ್ತಿಯಾಗಿ ಪರಿವರ್ತನೆ ಆಗ್ತಕ್ಕಂಥದ್ದು.
ಭಕ್ತಿಯಾಗಿ. ಹ್ಮ್
ಆಮೇಲೆ ಕ್ರೋಧ ಅನ್ನುವಂಥದ್ದು ಏನಿದೆಯಲ್ಲ, ಸರ್ವಜ್ಞ ಕೂಡ ಹೇಳ್ತಾನೆ, ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು, ಕೂಪದೊಳು ನೇಣು ಹರಿದಂತೆ ಕೋಪಿತ ನರಕಕ್ಕೆ ಇಳಿಯುವ ಸರ್ವಜ್ಞ.
ಹ್ಮ್ ಹ್ಮ್ ಓ
ಅಂದ್ರೆ ಬಾವಿಯಲ್ಲಿ ಹಗ್ಗ ಹರಿದೋಗ್ಬಿಟ್ರೆ ಕೊಡ ಸೀದಾ ಪಾತಾಳ ಸೇರ್ಬಿಡುತ್ತೆ.
ಹೌದು.
ಹಾಗೆ ಅದನ್ನೇ ಉದಾಹರಣೆ ತಗೊಂತ ಕೋಪ ಅನ್ನುವಂಥದ್ದು ಪಾಪದ ನೆಲೆಗಟ್ಟು ಅಂತ ಹೇಳ್ತಾನೆ, ನಿಜ. ಆದ್ರೆ ಕೋಪಿಯೇ ಕರುಣಿಯಾಗಿ ಪರಿವರ್ತನೆ ಆಗ್ತಾನೆ. ಕೋಪಕ್ಕೆ ವಿರುದ್ಧ ಗುಣ ಯಾವ್ದಪ್ಪ ಅಂದ್ರೆ ಕರುಣೆ.
ಡಾಕ್ಟರ್ NS Lakshminarayana ಭಟ್ರು ತಮ್ಮ ಒಂದು ಕವಿತೆಯಲ್ಲಿ ಕೊಲ್ಲಲು ಎತ್ತಿದ ಕೈಗೂ ಗೊತ್ತಿದೆ ಕೆನ್ನೆಯ ಸವರುವ ಪ್ರೀತಿ ಅಂತ ಹೇಳ್ತಾರಲ್ಲ, ಹಾಗೆ.
ಖಂಡಿತ ಖಂಡಿತ.
ನಿಮ್ಗೆಲ್ಲ ಗೊತ್ತಿರ್ಬೇಕು, ವಾಲ್ಮೀಕಿ, ನಾಮದೇವ, ಅಂಗುಲಿಮಾಲ ಅಂತ ಬರ್ತಾನೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆಮೇಲೆ ನಮ್ಮ ಶರಣರಲ್ಲಿ ನನ್ನಯ್ಯ ಅಂತ ಹೆಸರಿಟ್ರು ಅವನಿಗೆ. ಒರಿಸ್ಸಾದಿಂದ ಬಂದಿದ್ರು ಅವನು.
ಹ್ಮ್ ಹ್ಮ್
ನನ್ನ ಅಯ್ಯ ನೀನು. ಅವನು ಕೂಡ ಮೊದಲು ಕೊಲೆಗಡುಕ, ಅವನ ಮುಂದೆ ಅತ್ಯಂತ ಕರುಣಾಳುವಾಗಿ ಪರಿವರ್ತನೆ ಆದ. ಅಂದ್ರೆ ಈ ಹುಟ್ಟುಗುಣಗಳೇನಿದಾವಲ್ಲ ಶತ್ರುಗಳಲ್ಲ, ಅದು ಮುಖ್ಯವಾಗಿ ಹೇಳ್ಬೇಕಾಗಿರೋದು.
ಹ್ಮ್
ಆದ್ರಿಂದ ಲೋಭಿ ಯಾರಾದ್ರೂ ನಿಮ್ಮ ಹತ್ರ ಇದ್ರೆ ಅವ್ರನ್ನ ದ್ವೇಷ ಮಾಡಿ ದೂರ ಉಳಿಬೇಡಿ. ಹೇಗಾದ್ರೂ ಮಾಡಿ ಅವ್ರನ್ನ ಪ್ರೀತಿಯಿಂದ ಪರಿವರ್ತನೆ ಮಾಡಕ್ಕಾಗತ್ತಾ? ಈಗ ಅಜ್ಜ ಲೋಭಿ ಇದ್ರೆ ಮಗನ ಪಾಲಿಗೆ ಅಥವಾ ಹೆಂಡತಿ ಪಾಲಿಗೆ ಅವನು ಲೋಭಿ ಆಗಿರ್ಬೋದು, ಮೊಮ್ಮಗನ ಪಾಲಿಗೆ ಲೋಭಿ ಆಗಿರಂಗಿಲ್ಲ.
<laughs> ನಿಜ.
ಆವಾಗ ಮೊಮ್ಮಗನೇ ಮೊಮ್ಮಗನನ್ನ ಸಾಧನವನ್ನಾಗಿ ಬಳಸ್ಕೊಂಡು ಅಜ್ಜನ್ ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಮಾಡೋದು, ಇದು ಸಾಧ್ಯನಾ ಅಂತ ನೋಡ್ಬೇಕು.
ಹ್ಮ್ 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 ಹೌದು.
ಮಹಾತ್ಮರೆಲ್ಲರೂ ಸಾಮಾನ್ಯವಾಗಿ ಮಾಡಿರೋದು ಹೀಗೇನೆ.
ಹ್ಮ್ ಹ್ಮ್
ಬಸವಣ್ಣವರನ್ನ ಚೋರ ಚಿಕ್ಕಯ್ಯ ಅಂತ ಹೇಳಿ ಕೊಲ್ಲಲಿಕ್ಕೋಸ್ಕರ ಬರ್ತಾನೆ. ಆವಾಗ ಅವರು ಯೋಗ ನಿದ್ರೆ, ಶರಣ ನಿದ್ರೆ ಇದೆಡೆ ಜಪ ಕಾಣಿರೋ ಅಂತ ಹೇಳ್ತಾರೆ.
ನಿಜ. ಹ್ಮ್
ಆವಾಗ ಅವನಿಗೆ ದೇವರೇ ಕಂಡಂಗ ಆಗ್ಬಿಡುತ್ತೆ.
ಹ್ಮ್
ಇನ್ನೇನ ಹಾಕ್ಬೇಕು ಅನ್ನುವಾಗ ಅಲ್ಲಿ ಪರಮಾತ್ಮನ ಸಾಕ್ಷಾತ್ಕಾರ ಆದಂಗ ಆಗ್ಬಿಡುತ್ತೆ ಅವನಿಗೆ.
ಹ್ಮ್ ಹ್ಮ್
ಆಮೇಲೆ ಕಾಲಿಗೆ ನಮಸ್ಕಾರ ಮಾಡ್ತಾನೆ, ಎಚ್ಚರ ಆಗತ್ತೆ ಬಸವಣ್ಣವ್ರಿಗೆ.
ಹ್ಮ್
ಆವಾಗ ಯಾರಪ್ಪ ನೀನು? ನಾನು ಹೀಗೆ ಚೋರ ಚಿಕ್ಕಯ್ಯ ಅಂತ ಹೇಳಿ ನಿಮ್ಮನ್ನು ಕೊಲ್ಲೋದಕ್ಕೋಸ್ಕರ ಬಂದವನು. ಆಗ ಬಸವಣ್ಣವ್ರು ಹೇಳ್ತಾರೆ, ಇಲ್ಲ, ನೀನ್ ಕೊಲ್ಲೋದಕ್ ಬಂದಿದ್ರೆ ಕೊಲ್ಬೋದಾಗಿತ್ತಲ್ಲ. ಯಾರಾದ್ರೂ ಕೊಲೆಗಡುಕರು ನಾನ್ ಕೊಲೆಗಡುಕ ಅಂತ ಹೇಳ್ತಾರ? ನೀನ್ ಕೊಲೆಗಡುಕ ಅಲ್ಲ, ನೀನು ನನ್ ರಕ್ಷಕ ಅಂತ ಅಂದ್ಬಿಡ್ತಾರ ಅವ್ರು. ಅವತ್ತಿಂದ ಅವನು ಬದಲಾವಣೆ ಆಗಿ ಚಿಕ್ಕಯ್ಯ ನೆಮ್ಮಯ್ಯ ಕಾಣಿರಯ್ಯ ಅಂತಾರೆ ಬಸವಣ್ಣವ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಹಾತ್ಮರ ಉದ್ದೇಶ ಏನಪ್ಪಾ ಅಂತಂದ್ರೆ ಪರಿವರ್ತನೆ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಬುದ್ಧ ಅಂಗುಲಿಮಾಲನ ಹತ್ರ ಹೋಗುವಾಗ ಎಲ್ಲ ಹೇಳ್ತಾರೆ ಜನ, ಹೋಗ್ಬೇಡಿ ನಿಮ್ಮನ್ನ ಕೊಂದ್ ಹಾಕ್ಬಿಡ್ತಾನೆ. ಹೌದಾ, ಕೊಂದಾಕ್ಬಿಡ್ತಾನ, ಪರವಾಗಿಲ್ಲ ನೋಡೇ ಬಿಡೋಣ ಅಂತೇಳಿ ಹೋಗ್ತಾನೆ ಇರ್ತಾರ ಅವ್ರು. ಅವ್ನ್ ಗುಡ್ಡದ ಮೇಲಿಂದ ಕೂಗ್ತಾನೆ, ಯಾರು ನೀನು ಬರ್ಬೇಡ, ನಿಲ್ಲು.
<laughs>
ಆಗ ಬುದ್ಧ ಹೇಳ್ತಾರೆ, ನಿಲ್ಬೇಕಾದವ್ ನಾನಲ್ಲಪ್ಪ, ನೀನ್ ನಿಲ್ಬೇಕು.
ಹ್ಮ್ ಓ ಹ್ಮ್ ಹ್ಮ್
ಹತ್ರಕ್ ಹೋಗೇ ಬಿಡ್ತಾರೆ. ಆ ತರ ಅವನ ಜೀವನದಲ್ಲಿ ಅವನ ಹತ್ರ ಯಾರು ಬಂದಿರಲ್ಲ, ಎಲ್ರು ಹೆದರ್ಕೊಂಡು ಹೆದರ್ಕೊಂಡು ದೂರ ಹೋಗ್ತಿರ್ತಾರೆ.
ಹೆದರ್ಕೊಳ್ತಿರ್ತಾರೆ. ಹ್ಮ್ ಹ್ಮ್
ಆ ಅಂತದ್ರಲ್ಲಿ ಬುದ್ಧರು ಯಾವಾಗ ಸಮೀಪ ಹೋದ್ರಲ್ಲ, ಅವನಲ್ಲಿ ಪರಿವರ್ತನೆ ಶುರು ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಮುಂದೆ ಇಡೀ ಜನ ಕಲ್ಲು ಹೊಡೆದ್ರು ಕೂಡ ಅವನು ಒಂದು ಚೂರು ಪ್ರತಿಕ್ರಿಯೆ ಕೊಡಲ್ಲ, ಅಂತ ಶಾಂತ ಮೂರ್ತಿಯಾಗಿ ಪರಿವರ್ತನೆ ಆಗ್ತಾನೆ.
ಹ್ಮ್
ಅಂದ್ರೆ ಈ ಅರಿಷಡ್ ವರ್ಗಗಳಿಗೆ ಒಂದು ಗುಣ ಏನಿದೆ ಅಂದ್ರೆ, ಇದಕ್ಕೆ ವಿರುದ್ಧವಾದಂತ ಗುಣವನ್ನ ಕೊಟ್ಟು ನಾವು ಅದನ್ನ ಪರಿವರ್ತನೆ ಮಾಡಬಹುದು.
ಹ್ಮ್ ಹ್ಮ್ ಕೇಳಿದ್ರಲ್ಲ ಸ್ನೇಹಿತರೆ, ಲೋಭವನ್ನ ಹೇಗೆ ಯಾವ ದಾರಿಯೊಳಗೆ ತೆಗೆದುಕೊಂಡು ಹೋಗಬಹುದು. ಅರಿಷಡ್ ವರ್ಗಗಳು ಎಲ್ಲರಲ್ಲೂ ಇದ್ದೇ ಇರ್ತವೆ, ಆದ್ರೆ ಅವು ಕೆಟ್ಟವಲ್ಲ, ಅವುಗಳನ್ನ ತೆಗೆದುಕೊಂಡುವ ಮಾರ್ಗ ಮಾತ್ರ ಒಳ್ಳೇದಾಗಿರ್ಬೇಕು ಅನ್ನೋದನ್ನ ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಕೇಳುಗರೆ, ಇವತ್ತು ಕೂಡ 4ನೇ ಸಂಚಿಕೆಯ ಉತ್ತರಗಳನ್ನ ಸಾಕಷ್ಟು ಜನ ಬರ್ದಿದ್ದೀರಿ. ನೋಡೇ ಬಿಡೋಣ ಯಾರು ವಿಜೇತರಾಗಿದ್ದಾರೆ ಅಂತ ಹೇಳಿ. ನಮ್ಗೀಗ ಶೈಲಜಾ ಅವರು ಯಾರು ವಿಜೇತರು ಅನ್ನೋದನ್ನ ತಿಳಿಸ್ತಾರೆ. ಹಂಗಾದ್ರೆ ಯಾರು ವಿಜೇತರಂತನೂ ಕೇಳಿ, ಅಲ್ದೇನೆ ಇವತ್ತಿನ ಪ್ರಶ್ನೆಯನ್ನು ಬರ್ಕೊಳ್ರಿ. ಮತ್ತೆ ಮುಂದಿನ ಕಾರ್ಯಕ್ರಮದೊಳಗ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.
ಈ ವಾರದ ಪ್ರಶ್ನೆ: ಲೋಭದ ಮೂರು ಪ್ರಕಾರಗಳು ಯಾವುವು? ಪ್ರಶ್ನೆ ಇನ್ನೊಮ್ಮೆ, ಲೋಭದ ಮೂರು ಪ್ರಕಾರಗಳು ಯಾವುವು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, ನಾಲ್ಕನೇ ಸಂಚಿಕೆಯ ಪ್ರಶ್ನೆ: ಭಾರತದ ಉಕ್ಕಿನ ಮನುಷ್ಯ ಯಾರು? ಉತ್ತರ ಸರ್ದಾರ್ ವಲ್ಲಭಭಾಯ್ ಪಟೇಲ್. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ಶ್ರೋತೃಗಳು ರಾಜಶೇಖರ ಪಾಪನಾಳ್, ವಿಜಯವಾಡ, ಆಂಧ್ರಪ್ರದೇಶ. ಇನ್ನೊಬ್ಬ ಅದೃಷ್ಟಶಾಲಿಗಳು ಸುಭಾಷ್ ಚಂದ್ರ ಎಸ್ ಮುಸ್ತಾಗಿ, ಮನೆ ನಂಬರ್ 394, ಬಸವನಕುಡಚಿ ಕಾಲೋನಿ, ಬೆಳಗಾವಿ. ಇನ್ನೊಬ್ಬ ಅದೃಷ್ಟಶಾಲಿಗಳು ಅನಂತಕುಮಾರ್ ಏಟಿ, ಅಗಚನಹಳ್ಳಿ, ನಾಗಮಂಡಲ ತಾಲೂಕು, ಮಂಡ್ಯ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಐದನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ಪ್ರಣವ ಪ್ರಕೃತಿ ಸಂಜ್ಞನು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ PL Patil, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವ ಪ್ರಕೃತಿ ಸಂಜ್ಞನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.